ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಈ ದಿನ ಕೆ ಇ ಅವರು ಫೈನಲ್ ರಿಸಲ್ಟ್ನ ಬಿಟ್ಟಿದ್ದಾರೆ. ಸೊ ಕ್ವಾಲಿಫೈಡ್ ಆಗಿರೋವಂಥ ಎಲ್ಲ ಕ್ಯಾಂಡಿಡೇಟ್ಸ್ಗೂ ಕಂಗ್ರ್ಯಾಚುಲೇಷನ್ಸ್ನ ಹೇಳ್ತಾ, ಸೊ ಇಲ್ಲಿ ಹಲವಾರು ಅಭ್ಯರ್ಥಿಗಳಿಗೆ ಒಂದು ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಏನು ಅಂದರೆ, ಇಲ್ಲೊಂದು point number of slots available, ಇನ್ನೊಂದು ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಕ್ವಾಲಿಫೈಡ್ ಅಂತ ಇದೆ. ಇದನ್ನು ಕೊಟ್ಟಾಗ ನಾನೊಂದು ಕಾಮರ್ಸ್ ಸಬ್ಜೆಕ್ಟ್ನ ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಸೊ ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡೋದು ತೊಗೊಂಡಿದ್ದೀನಿ ಅಷ್ಟೇ, ಬರೀ ಕಾಮರ್ಸ್ ಮಾತ್ರ ಮಾಡಿರೋ ಅಂತ ಅಂದ್ಕೋಬೇಡಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ available slots six seventy five ಅಂತ ಕೊಟ್ಟಿದ್ದಾರೆ ಜನರಲ್ಗೆ. ಅದೇ ಕ್ಯಾಟಗರಿಯಲ್ಲಿ ಕ್ವಾಲಿಫೈಡ್ ಆಗಿರೋಂಥ ಕ್ಯಾಂಡಿಡೇಟ್ಸು ಏಳ್ನೂರ ತೊಂಬತ್ತು ಜನ ಇದ್ದಾರೆ. ಹಾಗಾದರೆ ಕೆಲವೊಬ್ರಿಗೆ ಏನಾಗುತ್ತೆ, ಸರ್ ನಾನು ಕ್ವಾಲಿಫೈ ಆಗಿದ್ದೀನಿ ಬಟ್ ಅವೈಲೇಬಲ್ ಸ್ಲಾಟ್ಸ್ ಇಷ್ಟಿದೆ, ನಾನು ಅದರಲ್ಲಿ ಇನ್ ಆಗ್ತೀನೋ ಇಲ್ವೋ ಅಂತ ಒಂದು ಡೌಟ್ ಇದೆ. ಸ್ನೇಹಿತರೆ, ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ. ಸೊ ಅಲ್ಲೊಂದು ಕಂಡೀಷನ್ ಇದೆ, ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ಕ್ರೀನಲ್ಲಿ. So number of slots available ಇಷ್ಟೇ ಇದ್ದರೂ ಕೂಡ ಹಲವಾರು ಅಭ್ಯರ್ಥಿಗಳು ಒಂದೇ ಥರ ಮಾರ್ಕ್ಸ್ ತಗೊಂಡಾಗ ಆ ಕಟ್ ಆಫ್, ಈಗ ಫಾರ್ ಎಕ್ಸಾಂಪಲ್ ಒನ್ ಫಾರ್ಟಿ ಟೂಗೂ ಇಲ್ಲಿ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಎಲ್ಲಿಗೆ ನಿಂತ್ಕೊಂಡಿದೆ cut off, one fifty six ನಿಂತ್ಕೊಂಡೆ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಒನ್ ಫಿಫ್ಟಿ ಸಿಕ್ಸ್ ತೊಗೊಂಡಿರೋಂಥ ಎಲ್ಲ ಕ್ಯಾಂಡಿಡೇಟ್ಸು ಜನರಲ್ ಬಂದೇ ಬರ್ತಾರೆ, ಅವ್ರು ಎಷ್ಟೇ ಜನ ಇದ್ದರೂ ಕೂಡ ಬಂದೇ ಬರ್ತಾರೆ. ಬಟ್ ಇಲ್ಲೊಂದು ಏನು ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ನೋಡಿ ಕೆ ಎಯಿಂದ, ಇದನ್ನು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಏನು ಕೊಟ್ಟಿದ್ದಾರೆ, as per the guidelines of U G C, U G C guidelines ಪ್ರಕಾರ for SET in any subject under any category all candidates with cut off percentage in that subject are to be included in the qualified list. ಆ ಸಬ್ಜೆಕ್ಟಲ್ಲಿ ಎಷ್ಟೇ ಜನ ಒಂದೇ ಥರ ಮಾರ್ಕ್ಸ್ ತೊಗೊಂಡ್ರು, ಈಗ ಫಾರ್ ಎಕ್ಸಾಂಪಲ್ ಒನ್ ಫಾರ್ಟಿ ಟೂಗೆ ನಿಂತ್ಕೊಂಡು ಕಟ್ ಆಫ್ ಅಂದರೆ ಒನ್ ಫಾರ್ಟಿ ಟು ತೊಗೊಂಡಿರುವಂಥ ಎಲ್ಲ ಕ್ಯಾಂಡಿಡೇಟ್ಸು ಅಲ್ಲಿ ಇನ್ಕ್ಲೂಡ್ ಆಗ್ತಾರೆ, ಅವರನ್ನು ಬಿಡೋದಕ್ಕಾಗಲ್ಲ. ಹಾಗಾಗಿ ನಂಬರ್ ಆಫ್ ಸ್ಲಾಟ್ಸು ಕಡಿಮೆ ಇದ್ದರೂ ಕೂಡ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಜಾಸ್ತಿ ಇದ್ದಾಗ ಅವರನ್ನು ಕೂಡ ಕನ್ಸಿಡರ್ ಮಾಡಬೇಕು, ಅವ್ರಿಗೂ ಕೂಡ ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ಸಹ ನಿಮಗೆ ಪ್ರೂಫಾಗಿ ತೋರಿಸ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಎಷ್ಟು ಸಿಕ್ಸ್ ಪರ್ಸೆಂಟ್ ಅಂತ ಮಾತ್ರ ನಮ್ಮ ಮೈಂಡಲ್ಲಿ ಇತ್ತು, but number of candidates qualified more than six percent ಇದ್ದಾಗ ಆ ಮೋರ್ ದೆನ್ ಸಿಕ್ಸ್ ಪರ್ಸೆಂಟ್ ಇರುವಂಥ ಕ್ಯಾಂಡಿಡೇಟ್ಸ್ನು ಕೂಡ ಏನು KSET ಸರ್ಟಿಫಿಕೇಟ್ ಕೊಡಬೇಕು ಅಂತ ಇದರ ಉದ್ದೇಶ. ಯು ಜಿ ಸಿ ಗೈಡ್ಲೈನ್ಸಲ್ಲಿ ಅದು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಓಕೆನಾ? ಸೊ ಇಲ್ಲಿ ನೋಡಿ ಯಾರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ. See for example number of appeared candidates ಎಷ್ಟು ಜನ ಇದ್ದರು ಎಕ್ಸಾಮಿಗೆ, eighty nine thousand four hundred sixteen candidates ಇದ್ದರು. ಸಿಕ್ಸ್ ಪರ್ಸೆಂಟ್ ತೊಗೊಂಡ್ರೆ that will be five thousand three sixty five ಆಗಬೇಕಾಗಿತ್ತು. ಬಟ್ ಈ ಕ್ಯಾಂಡಿಡೇಟ್ಸ್ನ ಹೊರತುಪಡಿಸಿ ಉಳಿದ ಅರೌಂಡ್ ಎಷ್ಟು ಒಂದು ಸಾವಿರ ಕ್ಯಾಂಡಿಡೇಟ್ಸು ಅದೇ ಕಟ್ ಆಫಲ್ಲಿ ಇದ್ದಾರೆ. ಆಗ ಆ ಕ್ಯಾಂಡಿಡೇಟ್ಸ್ನ ಬಿಡಲಿಕ್ಕೆ ಆಗಲ್ಲ. U G C guidelines clear ಆಗಿದೆ. ಆ ಕ್ಯಾಂಡಿಡೇಟ್ಸ್ಗೂ ಕೂಡ ನೀವು ಕ್ವಾಲಿಫೈಡ್ ಅಂತೇಳಿ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ. ಹಾಗಾದರೆ ಆ ಪಾಯಿಂಟ್ಸ್ ಎಲ್ಲಿದೆ ಸರ್ ಅಂತ ಅಂದರೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಲಾಸ್ಟಿಗೆ the certificates will be issued by the K E A to the qualified candidates shortly after document verification. ಇಲ್ಲೆಲ್ಲೂ ಕೂಡ ನಂಬರ್ ಆಫ್ ಸ್ಲಾಟ್ಸ್ ಅವೈಲೇಬಲ್ ಅವರಿಗೆ ಮಾತ್ರ ಕೊಡ್ತಾರೆ ಅಂತ ಹೇಳಿಲ್ಲ. ಕ್ವಾಲಿಫೈ ಆಗಿರುವಂಥ ಎಲ್ಲ ಕ್ಯಾಂಡಿಡೇಟ್ಸ್ಗೂ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಾರೆ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. Those who have cleared the exam and qualified the cut off, everyone will get the K SET certificate after the document verification. Keep that in mind. So don't get confused that what is the difference between slots and uh, qualified candidates. Slot is just six percent, but if the candidates are more than the uh, ಏನು ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಜಾಸ್ತಿ ಜನ ಇದ್ದಾಗ ಅದೇ ಕಟ್ ಆಫಲ್ಲಿ, so all the candi candidates those have got the same cut off will be considered for the certificate. So I think ಇದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಯ್ತು ಅನಿಸುತ್ತೆ. ಈ ಒಂದು ಸ್ಕ್ರೀನನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ನಾನು ಇದನ್ನು ಅದಕ್ಕೆ ಅಂತಲೇ ಇದನ್ನು ಶೇರ್ ಮಾಡಿದ್ದೀನಿ. Thank you, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಕ್ಲಿಯರ್ ಆಗಿರೋಂಥ ಎಲ್ಲ ಕ್ಯಾಂಡಿಡೇಟ್ಸ್ಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ, ವೀಡಿಯೋನ ಸ್ಕಿಪ್ ಮಾಡದೆ ಪ್ರತಿಯೊಂದು ಮಾಹಿತಿನ ನೋಡಿ ಅಂತ ಹೇಳ್ತಾ I stop my discussion. Thank you, all the best.